ನಿಮ್ಗೇನಾದರೂ ಆಡಳಿತ ನಡೆಸಬೇಕು, ರಾಜ್ಯಕ್ಕೆ ಅಭಿವೃದ್ಧಿ ಆಗಬೇಕು, ತಾಲೂಕು ಅಭಿವೃದ್ಧಿ ಆಗಬೇಕು, ಹಳ್ಳಿಗಳ ಅಭಿವೃದ್ಧಿ ಆಗಬೇಕು, ಪ್ರತಿಯೊಬ್ಬ ಭಾವನೆಗಳಾಗಬೇಕು ಅಂದರೆ ಒಂದು ಹದಿನೈದು ದಿನ ದೆಹಲಿಯ ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಆಡಳಿತದ ಕಾರ್ಯವೈಖರಿಯನ್ನು, ರಾಷ್ಟ್ರಕ್ಕೆ ಯಾವ ರೀತಿ ಅವ್ರು ಕೊಟ್ಟ ಇರ್ತಕ್ಕಂಥ ಅಭಿವೃದ್ಧಿಯನ್ನು ಬಂದು ನೋಡ್ರಿ ಅಂತ ನೂರು ಸಾರಿ ಹೇಳಿದೆ. ಬಂದು ನೋಡೋದಲ್ಲ, ಕಲ್ತ್ಕೊಳ್ಳೋಕ್ಕೂ ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ. ಇದರಿಂದ ಜನ ಎಲ್ಲೋ ಒಂದು ಕಡೆ ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾನು ನೋಡಿದೆ. ಇವತ್ತು ಬೆಳಿಗ್ಗೆ ಸಾವಿರಾರು ಜನ ಓಡಾಡ್ತಕ್ಕಂಥ ಶೃಂಗೇರಿ ಪೀಠ, ಬಾಳೆಹೊನ್ನೂರು ಪೀಠ ಮತ್ತು ಬೇರೆ ಬೇರೆ ಪವಿತ್ರ ಸ್ಥಳಗಳಿರ್ತಕ್ಕಂಥ ರಸ್ತೆ ನೋಡಿದ್ರೆ ನಮಗೆ ಒಂಥರ ಆಯಿತು. ನಾನು ರಾಜೇಗೌಡರಿಗೆ ಹೇಳಿದೆ, ದಯವಿಟ್ಟು ನೀವು ಇದನ್ನು ನ್ಯಾಷನಲ್ ಹೈವೇಗೆ ಸೇರಿಸೋದಕ್ಕೆ ದಯವಿಟ್ಟು ಕೊಡಿ ಅಂತ. ಈಗಾಗಲೇ ಸಿ ಟಿ ರವಿ ಅವರು, ನಾನು, ಜೀವರಾಜ್ ಅವರು ಮಾತಾಡಿದ್ವಿ. ಒಂದು ಸತ್ಯ, ಅಭಿವೃದ್ಧಿ ಅಂದರೆ ಮೋದಿಯವರು. ಮೋದಿಯವರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಗುಣವನ್ನು ಇವರು ಅಳವಡಿಸ್ಕೊಂಡಿದ್ರೆ ಗೌರವ ಒಂದಷ್ಟು ವರ್ಷ ಸಿಗ್ತಾಯಿತ್ತು. ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಅಧಿಕಾರಕ್ಕೆ ಎಷ್ಟು ಮಟ್ಟಿಗೆ ಜೋತ್ ಬೀಳ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಒಂದು ಕಾರಣ ಆಗಿದ್ದಾರೆ. ಇಂಥ ನಾನು ಸಿದ್ದರಾಮಯ್ಯನವರು ಒಟ್ಟಿಗೆ ಮುಖ್ಯಮಂತ್ರಿಗಳಾದವರು. ಆದರೆ ಇಷ್ಟೊಂದು ಬಲಹೀನ, ಲಫಂಗ, ಲಜ್ಜೆಗೆಟ್ಟ ಸರ್ಕಾರ ನಾನು ಎಲ್ಲೂ ನೋಡಿಲ್ಲ. ಐವತ್ತು ವರ್ಷದ ನನ್ನ ಅನುಭವದಲ್ಲಿ ಜನ ಇವರಿಗೆ ತಕ್ಕ ಬುದ್ಧಿ ಕಲಿಸಿ. ನಿಮ್ಗೇನಾದರೂ ಆಡಳಿತ ನಡೆಸಬೇಕು, ರಾಜ್ಯಕ್ಕೆ ಅಭಿವೃದ್ಧಿ ಆಗಬೇಕು, ತಾಲೂಕು ಅಭಿವೃದ್ಧಿ ಆಗಬೇಕು, ಹಳ್ಳಿಗಳ ಅಭಿವೃದ್ಧಿ ಆಗಬೇಕು, ಪ್ರತಿಯೊಬ್ಬ ಭಾವನೆಗಳಾಗಬೇಕು ಅಂದರೆ ಒಂದು ಹದಿನೈದು ದಿನ ದೆಹಲಿಯ ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಆಡಳಿತದ ಕಾರ್ಯವೈಖರಿಯನ್ನು, ರಾಷ್ಟ್ರಕ್ಕೆ ಯಾವ ರೀತಿ ಅವ್ರು ಕೊಟ್ಟ ಇರ್ತಕ್ಕಂಥ ಅಭಿವೃದ್ಧಿಯನ್ನು ಬಂದು ನೋಡ್ರಿ ಅಂತ ನೂರು ಸಾರಿ ಹೇಳಿದೆ. ಬಂದು ನೋಡೋದಲ್ಲ, ಕಲ್ತ್ಕೊಳ್ಳೋಕ್ಕೂ ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ. ಇದರಿಂದ ಜನ ಎಲ್ಲೋ ಒಂದು ಕಡೆ ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾನು ನೋಡಿದೆ. ಇವತ್ತು ಬೆಳಿಗ್ಗೆ ಸಾವಿರಾರು ಜನ ಓಡಾಡ್ತಕ್ಕಂಥ ಶೃಂಗೇರಿ ಪೀಠ, ಬಾಳೆಹೊನ್ನೂರು ಪೀಠ ಮತ್ತು ಬೇರೆ ಬೇರೆ ಪವಿತ್ರ ಸ್ಥಳಗಳಿರ್ತಕ್ಕಂಥ ರಸ್ತೆ ನೋಡಿದ್ರೆ ನಮಗೆ ಒಂಥರ ಆಯಿತು. ನಾನು ರಾಜೇಗೌಡರಿಗೆ ಹೇಳಿದೆ, ದಯವಿಟ್ಟು ನೀವು ಇದನ್ನು ನ್ಯಾಷನಲ್ ಹೈವೇಗೆ ಸೇರಿಸೋದಕ್ಕೆ ದಯವಿಟ್ಟು ಕೊಡಿ ಅಂತ. ಈಗಾಗಲೇ ಸಿ ಟಿ ರವಿ ಅವರು, ನಾನು, ಜೀವರಾಜ್ ಅವರು ಮಾತಾಡಿದ್ವಿ. ಒಂದು ಸತ್ಯ, ಅಭಿವೃದ್ಧಿ ಅಂದರೆ ಮೋದಿಯವರು. ಮೋದಿಯವರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಗುಣವನ್ನು ಇವರು ಅಳವಡಿಸ್ಕೊಂಡಿದ್ರೆ ಗೌರವ ಒಂದಷ್ಟು ವರ್ಷ ಸಿಗ್ತಾಯಿತ್ತು. ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಅಧಿಕಾರಕ್ಕೆ ಎಷ್ಟು ಮಟ್ಟಿಗೆ ಜೋತ್ ಬೀಳ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಒಂದು ಕಾರಣ ಆಗಿದ್ದಾರೆ. ಇಂಥ ನಾನು ಸಿದ್ದರಾಮಯ್ಯನವರು ಒಟ್ಟಿಗೆ ಮುಖ್ಯಮಂತ್ರಿಗಳಾದವರು. ಆದರೆ ಇಷ್ಟೊಂದು ಬಲಹೀನ, ಲಫಂಗ, ಲಜ್ಜೆಗೆಟ್ಟ ಸರ್ಕಾರ ನಾನು ಎಲ್ಲೂ ನೋಡಿಲ್ಲ. ಐವತ್ತು ವರ್ಷದ ನನ್ನ ಅನುಭವದಲ್ಲಿ ಜನ ಇವರಿಗೆ ತಕ್ಕ ಬುದ್ಧಿ ಕಲಿಸಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.